ನಮ್ಮ ಮುಖಂಡಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊಟ್ಟು ಮಂಜುನಾಥ್ಗೆ ನಾವು ಮಾಡಬಾರ್ದು ಸಂಪಂಗಿ ಮಗನಿಗೆ ಮಾಡ್ಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ ಅದೇ ಇವತ್ತು ಸ್ಥಾಯಿ ಮಾಡುವಂತ ಮಾಡಿದರೆ ಇದು ಸ್ಪಷ್ಟೀಕರಣ ಕೊಡಬೇಕಾಗಿತ್ತು ಹಾಗಾಗಿ ನಮ್ಮ ಜಿಲ್ಲೆಯ ಜನಕ್ಕೆ ತಮ್ಮ ಮುಖಾಂತರ ಒಂದು ಸಂದೇಶ ಹೋಗ್ಬೇಕು ಅಂತ ಹೇಳಿ ಈ ಒಂದು ಪತ್ರಿಕಾಗೋಷ್ಠಿಯನ್ನು ಕಲಿತಕ್ಕಂಥದ್ದು ಏನು ಮೊನ್ನೆ ಬ್ಯಾಂಕ್ ಚುನಾವಣೆ ಇಲ್ಲಿ ಡಿ ಪಿ ಸಿ ಎಸ್ ಇಂದ ಒಂಬತ್ತು ಮತದಾರರಿದ್ರು ನಮ್ಮ ಎರಡು ಜಿಲ್ಲೆಯಿಂದ ಕೋಲಾರ ಚಿಕ್ಕಬಳ್ಳಾಪುರದ ಒಂಬತ್ತು ಮತದಾರಿದ್ರು ಅದರಲ್ಲಿ ಭಾರತೀಯ ಜನತಾ ಪಕ್ಷದವರು ಇಬ್ಬರು ಒಂದು ನಮ್ಮ ಕೋಲಾರ ಡಿ ಎಸ್ ಎಸ್ ಇಂದ ತಂಬಾಡಿ ಮುನಿಯಪ್ಪನವರು ಭಾರತೀಯ ಜನತಾ ಪಕ್ಷ ಕೆಜಿಎಫ್ ಇಂದ ಸಂಪಾಂಗಿಯವ್ರ ಮಗ ಅವರು ಅಲ್ಲಿಂದ ಡೆಲಿಗೇಟ್ ತಗೊಂಡ್ಬಂದಿದ್ರು ಇವ್ರಿಬ್ರೇನೆ ಇನ್ನು ಏಳು ಜನ ಕಾಂಗ್ರೆಸ್ ಗೆದ್ದಿದ್ದವರು ಸಂಬಳ್ಳಿ ಮುನ್ನಪ್ಪನೂ ಗೆಲ್ಲಕ್ಕಾಗಲ್ಲ ಸಂಪಾಂಗಿ ಮಗನೂ ಗೆಲ್ಲಕ್ಕಾಗಲ್ಲ ಇಬ್ಲ್ರೆ ಇಲ್ಲ ತಂಬಳಿ ಮಿನಪ್ನು ಸಂಪಾಂಗಿ ಸೂಚಕ ಹಾಕ್ಬೇಕು ಇಲ್ಲ ಸಂಪಂದಿ ಮಗ ಸಂಬಳ್ಳಿ ಮಿನಪ್ಪನ ಸೂಚಕರ ಹಾಕ್ಬೇಕು ಈ ಸಂದರ್ಭದಲ್ಲಿ ಸಂಪಂಗಿಯವ್ರು ನಾನು ಫೋನ್ ಮಾಡಿದ್ರು ಇನ್ನೂ ಒಂದು ಹದಿನೈದು ದಿವಸ ಎಲೆಕ್ಷನ್ ಇದ್ದಂಗೆ ನೆನ್ನೆ ಮೊನ್ನೆ ಮಾತಲ್ಲ ಇದು ನಾನು ಅದೇ ನನ್ನ ಮಗನಿಗೆ ಇಳಿಸಬೇಕು ಅಂತಿದ್ದೀನಿ ನೀವೆಲ್ಲ ಸಪೋರ್ಟ್ ಮಾಡಬೇಕು ಅಂದಾಗ ಈ ಮುನಿಯಪ್ಪನು ಕೂಡ ಕೇಳ್ತಾ ಇದ್ದಾರಪ್ಪ ನಮ್ಮ ಸಮಾಜದ ಅಧ್ಯಕ್ಷನು ನಾವು ಬಿಡಕತ್ತಿದ್ದೆ ಅಂತ ನಾನು ಹೇಳಿದೆ ಇಲ್ಲ ನೀನು ಅವನು ನಿನ್ನ ಮಗನೇ ಏನಾದ್ರು ಮಾಡಬೇಕು ಅಂದಾಗ ಗೆಲ್ಬೇಕಾದ್ರೆ ಸಂಪಾಗಿನ್ ಮಗನ್ ಗೆಲ್ಲೇ ಕಂಬಾಡಿ ಮೇಲೆ ಗೆಲ್ಲಬೇಕಾದ್ರೆ ನಮ್ಗ್ ಇನ್ನೂ ಮೂರು ವಾಟ್ ಬೇಕು ಒಟ್ಟು ಐದು ವರ್ಷ ಅಂತ ಗೆಲ್ಲಕ್ಕಾಗಲ್ಲ ಸುಚ್ ಕಮ್ಮಿ ಅಂತ ಕೇಳಿದೆ ನಾನೇನೋ ಮಾಡ್ತೀನಿ ಅಂತ ಹೇಳ್ದೆ ಕಡೆ ಗೌರಿಬೀತ್ನವನ್ಗೆ ಹೋಗಿ ಅಲ್ಲೊಬ್ರನ್ನ ಹಿಡಿದು ಸುಚ್ಕ ನಾಕ್ಸ್ಬಿಟ್ಟು ನಾವು ಆ ಸಂದರ್ಭದಲ್ಲಿ ನಮ್ಮ ರಾಜಾಚರ್ಸ್ ಆದಂತ ವಿಜಯದ ಹತ್ರ ಹೋಗಿ ಈ ತರ ನಾವು ಒಳಗಡೆ ಏನೋ ಒಂದು ವ್ಯವಸ್ಥೆ ಮಾಡ್ಕೊಂತೀವಿ ಸಂಪ್ರಮೀನ ನಮ್ಗೆ ಸಹಾಯ ಮಾಡೋಕ್ಕೆ ಹೇಳಬೇಕು ಅಂತ ಹೇಳಿದಾಗ ಅವರು ಅಂತ ಅಂತೇಳಿ ಬಗೆಪಲ್ಲಿ ಡಿಪ್ಯೂಟೆಡ್ ಕ್ಯಾಂಡಿಡೇಟ್ ಅವ್ರಿಗೆ ಮಾಹಿತಿ ಕೊಟ್ಟು ಆಮೇಲೆ ಮನೆಗೆ ಕರ್ಸ್ಕೊಂಡು ಪ್ರಕಾಶ್ ಅಣ್ಣ ಅವ್ರು ಹೇಳಿದ್ದಾರೆ ತಂಬಳ್ಳಿ ಮನೆ ಸಹಾಯ ಮಾಡಿ ಅಂತ ಹೇಳಿದ್ರು ಯಾರಿಗೆ ಮುಂಡ್ರಾಜ್ ಅನ್ನೋದು ಅವರು ನಮ್ಮ ಭಾರತೀಯ ಜನತಾ ಪಕ್ಷದ ರಾಜ್ಯದ ಪ್ರಧಾನ ಕಾರ್ಯದರ್ಶಿ ಮುಂಡ್ರಾಜ್ ಪ್ರಕಾಶ್ ಅಣ್ಣ ಹೇಳಿದ್ದಾರೆ ತೊಂಬಾಣಿ ಮನೆಯಬ್ಬರಿಗೆ ಸಹಾಯ ಮಾಡಬೇಕು ಅಂತ ಶಕ್ತಿ ಅವರು ಆಮೇಲೆ ಸರಿಯಾಗಿ ವರ್ಕೌಟ್ ಆಗ್ಲಿಲ್ಲ ನಾವು ಕೊನೆ ಬೆಳಗ್ಗೆವರೆಗೂ ಕೂಡ ನಾಮಿನೇಷನ್ ಹಾಕ್ಬೇಕು ಹೇಳಿ ಪ್ರಯತ್ನ ಪಟ್ವಿ ನಮಗೆ ಸೂಚಕರು ಸಿಗ್ ಕಾರಣಕ್ಕಾಗಿ ನಾವು ಸೂಚಕರು ನಾಮಿನೇಷನ್ ಹಾಕ್ಲಿಲ್ಲ ಅವರು ನಾಮಿನೇಷನ್ ಹಾಕಿ ಹೊರಟೋದು ನಾಮಿನೇಷನ್ ಹಾಕದರಿಂದ ಅವು ವಾಪಸ್ ತಗೊಳೋವರೆಗೂ ಆ ಆ ಡೇಟಿಂದ ಇನ್ ಡೇಟ್ವರೆಗೂ ನನ್ನ ಮೊಬೈಲ್ ಸಂಪರ್ಕ ಇವರು ಕೊನೆ ಮಾಡಿದ್ದ ನನ್ನ ಮಗ ನಿಂತಿದ್ದಾನೆ ನೀವು ತನ್ನ ಸಹಾಯ ಮಾಡಿ ಮನೆ ಕುಣಿಯಲ್ಲಿ ಒಟ್ಟಾಕ್ಸಿ ಅಂತ ನನ್ಗೆ ಹೇಳಿಲ್ಲ ನಿನ್ನೆಲ್ಲ ಮೊನ್ನೆ ಪತ್ರಿಕೆರಿದ ಹೇಳಿ ಏನ್ ಹೇಳಿದ್ದಾರೆ ಅವರು ವರ್ತನ್ ಪ್ರಕಾಶವ್ರು ನಮ್ಗೆ ಸಹಕಾರ ಕೊಟ್ಟಿಲ್ಲ ಆ ಕಾರಣಕ್ಕಾಗಿ ನಾನು ವಾಪಸ್ ತಗೊಂಬಿಟ್ಟೆ ನಿನ್ ಮಗನಿಗೆ ನನ್ ಓಟ್ ಹಾಕಲ್ಲ ಅಂದಿದ್ರೆ ವಾಪಸ್ ತಗೋಬೇಕಾಗಿತ್ತು ಒಂಬತ್ತು ಓಟ ಐತಲ್ಲ ಐದೇ ಓಟೆಲ್ಲ ಬೇಕಾಗಿರೋದು ಬೇರೆ ಅವ್ರ ಸರ್ಕಾರ ತಗೋಬೋದಾಗಿತ್ತಲ್ಲ ಆತ ಯಾರು ಕೇಳಿಲ್ಲ ಯಾರಿಗೂ ಮಾಡಿಲ್ಲ ಅವ್ರ ಮಗ ಹೋಗಿ ವಾಪಸ್ ತಂದ ನಾವು ಪಕ್ಷದ ವತಿಯಿಂದ ನಮ್ಮ ಮುನಿಹೊಬ್ಬರಿಗೆ ಪ್ರಯತ್ನ ನಿಜ ನಮಗೆ ಸೂಚಕ ಸಿದ್ದರೋದ್ರಿಂದ ನಾವು ಯುದ್ಧ ಆಗೋದು ಅದಾದ್ಮೇಲೆ ಮನೆ ಸಂಬಳಿ ಮನೆಯ ನಾಮನ್ ನಮ್ಮ ಮುಖಂಡಗಳೆಲ್ಲ ಸೇರಿ ನಾವು ಯಾವುದೇ ಕಾರಣಕ್ಕೂ ಕೊತ್ತೋರ್ ಮಂಜುನಾಥ್ ನಾವು ಮಾಡಬಾರ್ದು ಸಂಪಂಗಿ ಮಗನಿಗೆ ಮಾಡಬೇಕು ಅಂತ ಒಂದು ನಿರ್ಣಯ ಮಾಡ್ಕೊಂಡ್ವಿ ರಾಜ್ಯಾಧ್ಯಕ್ಷಕ್ಕೂ ಹೇಳಿದ್ವಿ ಆಯ್ತು ಇದಾದ ಮೇಲೆ ಸಂಪಂಗಿ ಮಗನ್ಗೆ ಮಾಡ್ಬೇಕು ಓಟ್ ಮಾಡ್ಬೇಕು ನಾವು ಅಂತ ಆದ್ಮೇಲೆ ನಾನ್ ಸಂಪರ್ಕಿಗೆ ನಾವು ನಿನ್ ಮಾಡ್ತೀವಪ್ಪ ಅಂತ ನಾನು ಹೇಳಿಲ್ಲ ಅವರು ಆತ್ ಫೋನ್ ಮಾಡಿಲ್ಲ ಅದಾದ್ಮೇಲೆ ನನ್ ಪಿಕ್ಚರ್ ಇದು ನಡೀತಿದ್ದೆ ಬೆಂಗೀರ್ ಅಂತ ಹೇಳಿ ಸರ್ ನೀವು ಪೊಲೀಸರ ಗಮನಕ್ಕೆ ಪಕ್ಷ ವಿರೋಧಿ ಚಟುವಟಿಕೆ ಮಾಡಿ ಕಾಂಗ್ರೆಸ್ನವ್ರ ಜೊತೆ ಕೈ ಜೋಡಿಸ್ಕೊಂಡು ಇವರು ನಾಮಪತ್ರ ವಾಪಸ್ ತಗೊಂಡಿರೋದು ನಾವು ಪಕ್ಷದ ವರಿಷ್ಠರ ಗಮನಕ್ಕೆ ತಂದಿದ್ದೇವೆ ಮುಂದಿನ ದಿನಗಳಲ್ಲಿ ಇದಕ್ಕೆ ತಕ್ಕ ಶಾಸ್ತ್ರವನ್ನ ಪಕ್ಷ ನಿರ್ಣಯ ಮಾಡ್ತಿದ್ದೆ ಇವತ್ತು ಈ ರೀತಿಯಾದಂತ ಅನಾಹುತ ಅನಾಹುತ ಅಂದ್ರೆ ಪಕ್ಷದ ಪಕ್ಷಕ್ಕೆ ಮೋಸ ಮಾಡೋದು ತಾಯಿಗೆ ಮೋಸ ಮಾಡೋದು ಎರಡು ಬದ್ದ ಪಕ್ಷದಲ್ಲಿ ಎಂ ಎಲ್ ಎ ಆಗಿ ಎರಡ್ ಎಂ ಎಲ್ ಎ ಆಗಿ ಒಂದು ಪಕ್ಷ ಇವ್ರಿಗೆ ಅಧಿಕಾರ ಕೊಟ್ಟು ಎಲ್ಲ ಮಾಡಿ ಮಂಗಳ ಸೀಟ್ ಕೊಟ್ಟು ತಾಯಿಗೆ ಸೀಟ್ ಕೊಟ್ಟು ಇವ್ರಿಗೆ ಸೀಟ್ ಕೊಟ್ಟು ಮಾಡಿ ಇವತ್ತು ಯಾವುದೋ ಆಸೆ ಒಣಪಟ್ಟು ಇವತ್ತು ಅದು ಮಂಜುನಾಥ್ ಗೊತ್ತೂರು ಮಂಜುನಾಥ ಕೈ ಜೋಡಿಸ್ತಾರೆ ಸನ್ಮಾನ್ಯ ಅವರು ಯಾವ ಮಟ್ಟಕ್ಕೆ ಹೋಗಿದ್ದಾರೆ ಅನ್ನೋದು ಈ ಜಿಲ್ಲೆ ಜನ ಊರಂಕುಶವನ್ನ ಆಲೋಚನೆ ಮಾಡ್ಬೇಕು ಸಂಪಂಗಿದಾಯ್ತು ಮಗ ಒಳ್ಳೆ ಇದ್ದ ಸಣ್ಣ ವಯಸ್ಸಿಗೆ ತಾಲೂಕ್ ಸೊಸೈಟಿ ಅಧ್ಯಕ್ಷನಾದ ಅವ್ರ ಚುನಾವಣೆ ನಿಂತಿದ್ರೆ ನೂರು ಇದ್ದ ಇಲ್ಲ ಮೇಲೆ ಅಷ್ಟು ಅವಿಶ್ವಾಸ ಇತ್ತು ಸದಸ್ಯರುಗಳಿಗೆ ಅದೇ ಇವತ್ತು ನಾಯಿ ಮೋಸ ಮಾಡುವಂತ ಕೆಲಸ ಮಾಡಿದ್ದಾರೆ ಪಕ್ಷದ ನಾವು ತಂದಿಗೇ ಪಕ್ಷ ತೀರ್ಮಾನ ತಗೊಂತಾರೆ ನಮ್ಮ ಜಿಲ್ಲಾಧ್ಯಕ್ಷರು ಭಾರತೀಯ ಜನತಾ ಪಕ್ಷದ ಜಿಲ್ಲಾಧ್ಯಕ್ಷರಾದಂತ ಬೋಮ್ ಶಕ್ತಿ ಅವರು ಕೂಡ ರಾಜ್ಯಾಧ್ಯಕ್ಷರ ಗಮನಕ್ಕೆ ತಗೊಂಡಿದ್ದಾರೆ ಪ್ರಧಾನ ಕಾರ್ಯದರ್ಶಿ ಗಮನಕ್ಕೆ ತಂದಿದ್ದಾರೆ ಮುಂದಕ್ಕೆ ಇವರು ರಾಜಕೀಯದಲ್ಲಿ ಬೆಳಿಬೇಕು ಮಾಡಬೇಕು ದೂರದೃಷ್ಟಿ ಒಬ್ಬ ಮಂಜಿನ ಕೈ ಜೋಡಿಸಿ ಅವನ್ನ ಅವಿರೋಧಿ ಆಯ್ಕೆ ಮಾಡ ಅವಕಾಶ ಮಾಡಿಕೊಟ್ಟಿದಾರಲ್ಲ ಇದು ತಲೆ ತಗ್ತಕ್ಕಂತ ಕೆಲಸ ಅಂತೇಳಿ ಈ ಸಂದರ್ಭ ಮಾಡ್ತೀನಿ ಜಿಲ್ಲೆಯಲ್ಲಿ ಯಾರು ಕೂಡ ಪಕ್ಷ ವಿರೋಧಿ ಚಟುವಟಿಕೆಯನ್ನು ಮಾಡಬಾರ್ದು ಪಕ್ಷವನ್ನ ಮೇಲ್ಮಟ್ಟದಲ್ಲಿ ಬೆಳೆಸಬೇಕು ಮುಂದಿನ ದಿನಗಳಲ್ಲಿ ನಮ್ಮ ಜಿಲ್ಲೆನಲ್ಲಿ ಹೆಚ್ಚಾಗಿ ಭಾರತೀಯ ಜನತಾ ಪಕ್ಷದ ಶಾಸಕರ ಆಯ್ಕೆ ಆಗ್ಬೇಕಾದ್ರೆ ತಾವೆಲ್ಲ ಕೂಡ ಈ ರೀತಿ ಆದಂತ ಕನ್ಸಿಡರ್ ಮಾಡಬಾರ್ದು ಅಂತ ಹೇಳಿ ನಮ್ಮ ಕಾರ್ಯಕರ್ತರಿಗೂ ಕೂಡ ನಾನು ಸಂದರ್ಭದಲ್ಲಿ ಕಿವಿ ಹೇಳಿ ಈ ಪತ್ರಿಕಾ ವ್ಯವಸ್ಥೆಯನ್ನು ಮುಕ್ತಾಯ ಮಾಡ್ತೀನಿ ನಮಸ್ಕಾರ